ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಮುಸುಕುದಾರಿ ವ್ಯಕ್ತಿ ಹೇಳಿದ ಬಳಿಕ ಎಸ್ I T ತನಿಖಾ ತಂಡ ತನಿಖೆಯನ್ನ ಮಾಡೋದಕ್ಕೆ ಶುರುವಾಯಿತು. ಇದೆಲ್ಲದರ ನಡುವೆ ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖವಾಗ್ತಾ ಇದೆ ಅನ್ನುವ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಆದರೆ ಇವತ್ತು ಬಿಜೆಪಿ ಬಹುತೇಕ ನಾಯಕರು ಧರ್ಮಸ್ಥಳಕ್ಕೆ ಬಂದು ಮಂಜುನಾಥನ ದರ್ಶನವನ್ನ ಮಾಡಿ ಧರ್ಮಸ್ಥಳದೊಂದಿಗೆ ನಾವಿದ್ದೀವಿ ಅಂತ ಹೇಳಿ ಒಂದು ಸಂದೇಶವನ್ನ ಸಾರಿದ ಬಳಿಕ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ಎಲ್ಲರೂ ಕೂಡ ತೆರಳಿದ್ದಾರೆ. ಈಗ ನಮ್ಮೊಂದಿಗೆ ಶಿವಮೊಗ್ಗ ನಗರದ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರೇ, ಅವ್ರನ್ನ ಮಾತಾಡ್ತಾ ಹೋಗ್ತೇನೆ. ಚನ್ನಬಸಪ್ಪ ಅವರೇ, ಇಷ್ಟು ದಿನ ಬೇಕಾಯ್ತಾ ನಿಮಗೆ ಇಲ್ಲಿಗೆ ಬರೋದಕ್ಕೆ ಅನ್ನುವ ಪ್ರಶ್ನೆಗಳು ಇವತ್ತು ಸಾರ್ವಜನಿಕರು ಮಾಡ್ತಿದ್ದಾರೆ. ಇಷ್ಟು ದಿನ ಯಾಕೆ ಬರ್ಲಿಲ್ಲ, ಯಾಕೆ ತಡ ಮಾಡಿದ್ರು, ಈಗ ಬಂದಿದ್ದಾರೆ, ಏನ್ ವಿಚಾರ ಅಂತ?
ಹಿಂದೂ ಸಮಾಜ ಅತ್ಯಂತ ಸಹಿಷ್ಣುತೆ ಸಮಾಜ ಇದು. ಅನೇಕ ಸಂಗತಿಗಳನ್ನು ಸಹಿಸಿಕೊಳ್ಳುತ್ತೆ, ಆದರೆ ಒಪ್ಕೊಳ್ಳೋದಿಲ್ಲ. ಸಹಿಷ್ಣುತೆಗೆ ಒಪ್ಕೊಳ್ಳುವಿಕೆಗೆ ಬಹಳ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ನೋಡೋಣ ಎಲ್ಲಿವರೆಗೂ ಏನು ಮಾಡ್ತಾರೆ ಅಂಥೇಳಿ. ಈಗ ಗೊತ್ತಾಯಿತು, ನಮ್ಮ ತಾಳ್ಮೆ ಕಟ್ಟೆನೂ ಒಡೀತು. ನಮ್ಮ ತಾಳ್ಮೆ ಕಟ್ಟೆ ಹೊಡಿಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರದ ಕ್ರಮಗಳು. ಎಸ್ I T ತನಿಖೆ ಬಗ್ಗೆ ನಮ್ಮ ತಕರಾರಿರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ವಿ ನಾವು. ಆದರೆ ಇಡೀ ಹಿಂದೂ ಸಮಾಜಕ್ಕೆ ಕಳಂಕ ಬರೋ ರೀತಿಯೊಳಗಡೆ, ಹಿಂದೂ ಸಮಾಜದ ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸೋ ರೀತಿಯೊಳಗಡೆ ಈ ಒಂದು ನೆಪ ಮಾ ಇಟ್ಕೊಂಡು ಇಡೀ ವಾತಾವರಣ ಹಾಳು ಮಾಡುವಂಥ ಕೆಲಸ ಮಾಡ್ತಿದ್ದಾರಲ್ಲ, ಹಾಗಾಗಿ ನಾವು ಅದನ್ನು ಇವತ್ತು ಜಾಗೃತಿ ಮಾಡುವಂಥ ಕೆಲಸಕ್ಕೆ ನಾವು ಬಂದಿದ್ದೇವೆ. ನೋವನ್ನು ತಡ್ಕೊಳ್ಳೋಕ್ಕೋಸ್ಕರ ಬಂದಿದ್ದೇವೆ. ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಪ್ಪ ಭಗವಂತ.
ಕಾಂಗ್ರೆಸ್ ನಾಯಕರೇ ಹೇಳ್ತಿದ್ದಾರೆ ರಾಜಕೀಯ ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ ಅಂತ.
ರಾಜಕಾರಣ ರಾಜಕಾರಣ ಮಾಡೋಕ್ಕೆ ಇದ್ರಲ್ಲಿ ಮಾಡಬೇಕಾ ನಾವು? ರಾಜಕಾರಣ ಮಾಡೋಕ್ಕೆ ನಮಗೆ ಬೇರೆ ಬೇರೆ ಜಾಗಗಳಿದೆ. ನೀವು ಮಾಡಬಾರ್ದಂಥ ಅನಾಚಾರಗಳು ಅನೇಕ ಸಂಗತಿಗಳಿದೆ, ಅದ್ರ ಬಗ್ಗೆ ನಾವು ಈಗ ಮಾಡ್ತಾ ಇದ್ದೇವೆ, ಅದು ಬೇರೆ. ಈ ವಿಷಯದಲ್ಲಿ ನಾವು ರಾಜಕಾರಣ ಮಾಡ್ತಾ ಇಲ್ಲ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿರುವಂಥದ್ದು, ಸಂವಿಧಾನಬದ್ಧವಾಗಿ ಬೇಕಾಗಿರುವಂಥ ಶಕ್ತಿಯನ್ನು ಕೊಡಬೇಕಾಗಿರೋ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ನೀವು ಕೊಡ್ತಾ ಇಲ್ಲ ಅಂತ ಎಚ್ಚರಿಸೋ ಕೆಲಸಕ್ಕೋಸ್ಕರ ನಾವು ಇವತ್ತು ಬಂದಿದ್ದೇವೆ. ಇಷ್ಟು ದಿವಸ ತಡ್ಕೊಂಡಿದ್ವಿ. ಈ ಯೂಟ್ಯೂಬರ್ಸ್ಗಳ ಹಾವಳಿ ನಮಗೆ ತಡ್ಕೊಳಕ್ಕಾಗಲಿಲ್ಲ. ಏನೋ ತನಿಖೆ ಮಾತ್ರ ನಡೀತಿದೆ ಅಂತ ಅನ್ಕೊಳ್ತಿದ್ವಿ, ಈ ರೀತಿ ಒಂದು ಷಡ್ಯಂತ್ರ ನಡೀತಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಿಂದೂ ಸಮಾಜಕ್ಕೆ ಗೊತ್ತಾಯ್ತು, ಅದಕ್ಕೋಸ್ಕರ ಬಂದ್ವಿ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ರು ಷಡ್ಯಂತ್ರ ಗೊತ್ತಾಗ್ತಾ ಇದೆ, ಎಲ್ಲರನ್ನು ಕೂಡ ಬಹಿರಂಗ ಪಡಿಸ್ತೀವಿ ಅಂತೇಳಿ.
ಷಡ್ಯಂತ್ರ ನಿಮಗೆ ಗೊತ್ತಾಗಿದೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಆದರೆ ಏನು ಕ್ರಮ ತಗೊಂಡಿದ್ದೀರಿ? ಷಡ್ಯಂತ್ರ ಮಾಡ್ತಾ ಇರೋವಂಥ, ಈ ಷಡ್ಯಂತ್ರ ರೂಪಿಸಿರುವಂಥ ಹಿನ್ನೆಲೆಗಾರ ಯಾರಿದ್ದಾರೆ ಅವರೆಲ್ಲ ಒಬ್ಬರನ್ನಾರು ಬಂಧನ ಮಾಡಿದ್ದೀರಾ? ಇವತ್ತು ನಾವೆಲ್ಲ ನಿಮಗೆ ಹೇಳಿದ ತಕ್ಷಣ ನಿಮಗೆ ನಾವು ರಾಜಕಾರಣ ಮಾಡಿದ್ವಿ ಅಂತ ಅನಿಸ್ತಾ ಇದೆ. ನೀವು ಮಾಡಿದ ಇಷ್ಟು ದಿವಸ ಏನು ಹಾಗಾದರೆ ರಾಜ್ಯ ಸರ್ಕಾರ? ಡಿ ಕೆ ಶಿವಕುಮಾರ್ ಬಗ್ಗೆ ನಿಮಗೆ ಧರ್ಮಸ್ಥಳದ ಬಗ್ಗೆ ನಿಮಗೆ ಬಹಳ ಪ್ರೀತಿ ಗೌರವ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಭಕ್ತಿ ಇದೆ. ಆದರೆ ಈ ಕೃತ್ಯಗಳು ನಡೆದಾಗ ಯಾಕೆ ಸುಮ್ಮನೆ ಇದ್ರಿ ತಾವು ಅಂತ ಒಂದು ಬಹಳ ನೋವಿನಿಂದ ನಿಮಗೆ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸುತ್ತೆ ನನಗೆ. ಬಹಳ ನೋವಿನಿಂದ ಈ ರೀತಿಯ ಒಂದು ಷಡ್ಯಂತ್ರ, ಈ ರೀತಿಯ ಒಂದು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥ ಕೆಲಸ ಏನು ನಡೀತಿದೆಯಲ್ಲ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿದೆಲ್ಲದು, ಇದರ ಭಾವನೆಗಳನ್ನು ಹೊಡೆದಾಕುವಂಥ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಕಾರಣ ಆಯಿತು ಅಂತ ಹೇಳಿದ್ರೆ ನೀವು ಅದ್ರ ಬಗ್ಗೆ ಸುಮ್ಮನಿದ್ರಲ್ಲ ಅಂತ ನೋವು ಅಷ್ಟೇ ನನಗಿರೋಂಥದ್ದು.
ಯಾವ ಕೃತ್ಯಗಳು ಯಾವ ಕೃತ್ಯಗಳು ಇದು ಬಿಜೆಪಿ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ನಾಗೇಂದ್ರ ಬಾಬು, Republic Kannada, ದಕ್ಷಿಣ ಕನ್ನಡ ಜಿಲ್ಲೆ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಮುಸುಕುದಾರಿ ವ್ಯಕ್ತಿ ಹೇಳಿದ ಬಳಿಕ ಎಸ್ ಐ ಟಿ ತನಿಖಾ ತಂಡ ತನಿಖೆಯನ್ನ ಮಾಡೋದಕ್ಕೆ ಶುರುವಾಯಿತು. ಇದೆಲ್ಲದರ ನಡುವೆ ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖವಾಗ್ತಾ ಇದೆ ಅನ್ನುವ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಆದ್ರೆ ಇವತ್ತು ಬಿಜೆಪಿ ಬಹುತೇಕ ನಾಯಕರು ಧರ್ಮಸ್ಥಳಕ್ಕೆ ಬಂದು ಮಂಜುನಾಥನ ದರ್ಶನವನ್ನ ಮಾಡಿ ಧರ್ಮಸ್ಥಳದೊಂದಿಗೆ ನಾವಿದ್ದೀವಿ ಅಂತ ಹೇಳಿ ಒಂದು ಸಂದೇಶವನ್ನ ಸಾರಿದ ಬಳಿಕ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ಎಲ್ಲರೂ ಕೂಡ ತೆರಳಿದ್ದಾರೆ. ಈಗ ನಮ್ಮೊಂದಿಗೆ ಶಿವಮೊಗ್ಗ ನಗರದ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರನ್ನ ಅವ್ರನ್ನ ಮಾತಾಡ್ತಾ ಹೋಗ್ತೇನೆ. ಚನ್ನಬಸಪ್ಪ ಅವರೇ, ಇಷ್ಟು ದಿನ ಬೇಕಾಯ್ತಾ ನಿಮಗೆ ಇಲ್ಲಿಗೆ ಬರೋದಕ್ಕೆ ಅನ್ನುವ ಪ್ರಶ್ನೆಗಳು ಇವತ್ತು ಸಾರ್ವಜನಿಕರು ಮಾಡ್ತಿದ್ದಾರೆ. ಇಷ್ಟು ದಿನ ಯಾಕೆ ಬರ್ಲಿಲ್ಲ, ಯಾಕೆ ತಡ ಮಾಡಿದ್ರು, ಈಗ ಬಂದಿದ್ದಾರೆ, ಏನ್ ವಿಚಾರ ಅಂತ?
ಹಿಂದೂ ಸಮಾಜ ಅತ್ಯಂತ ಸಹಿಷ್ಣುತೆ ಸಮಾಜ ಇದು. ಅನೇಕ ಸಂಗತಿಗಳನ್ನು ಸಹಿಸಿಕೊಳ್ಳುತ್ತೆ, ಆದರೆ ಒಪ್ಕೊಳ್ಳೋದಿಲ್ಲ. ಸಹಿಷ್ಣುತೆಗೆ ಒಪ್ಕೊಳ್ಳುವಿಕೆಗೆ ಬಹಳ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ನೋಡೋಣ ಎಲ್ಲಿವರೆಗೂ ಏನು ಮಾಡ್ತಾರೆ ಅಂತ ಹೇಳಿ. ಈಗ ಗೊತ್ತಾಯಿತು, ನಮ್ಮ ತಾಳ್ಮೆ ಕಟ್ಟೆನೂ ಒಡೀತು. ನಮ್ಮ ತಾಳ್ಮೆ ಕಟ್ಟೆ ಹೊಡಿಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರದ ಕ್ರಮಗಳು. ಎಸ್ ಐ ಟಿ ತನಿಖೆ ಬಗ್ಗೆ ನಮ್ಮ ತಕರಾರಿರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ವಿ ನಾವು. ಆದರೆ ಇಡೀ ಹಿಂದೂ ಸಮಾಜಕ್ಕೆ ಕಳಂಕ ಬರೋ ರೀತಿ ಒಳಗಡೆ, ಹಿಂದೂ ಸಮಾಜದ ವ್ಯವಸ್ಥೆಯನ್ನು ಉದ್ಧ್ವಸ್ತಗೊಳಿಸೋ ರೀತಿ ಒಳಗಡೆ ಈ ಒಂದು ನೆಪ ಮಾ ಇಟ್ಕೊಂಡು ಇಡೀ ವಾತಾವರಣ ಹಾಳು ಮಾಡುವಂಥ ಕೆಲಸ ಮಾಡ್ತಿದಾರಲ್ಲ, ಹಾಗಾಗಿ ನಾವು ಅದನ್ನು ಇವತ್ತು ಜಾಗೃತಿ ಮಾಡುವಂಥ ಕೆಲಸಕ್ಕೆ ನಾವು ಬಂದಿದ್ದೇವೆ. ನೋವನ್ನು ತಡ್ಕೊಳ್ಳೋಕ್ಕೋಸ್ಕರ ಬಂದಿದ್ದೇವೆ. ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಪ್ಪ ಭಗವಂತ.
ಕಾಂಗ್ರೆಸ್ ನಾಯಕರೇ ಹೇಳ್ತಿದ್ದಾರೆ ರಾಜಕೀಯ ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ ಅಂತ.
ರಾಜಕಾರಣ ರಾಜಕಾರಣ ಮಾಡೋಕ್ಕೆ ಇದ್ರಲ್ಲಿ ಮಾಡಬೇಕಾ ನಾವು? ರಾಜಕಾರಣ ಮಾಡೋಕ್ಕೆ ನಮಗೆ ಬೇರೆ ಬೇರೆ ಜಾಗಗಳಿದೆ, ನೀವು ಮಾಡಬಾರ್ದಂಥ ಅನಾಚಾರಗಳು ಅನೇಕ ಸಂಗತಿಗಳಿದೆ, ಅದ್ರ ಬಗ್ಗೆ ನಾವು ಈಗ ಮಾಡ್ತಾ ಇದ್ದೇವೆ, ಅದು ಬೇರೆ. ಈ ವಿಷಯದಲ್ಲಿ ನಾವು ರಾಜಕಾರಣ ಮಾಡ್ತಾ ಇಲ್ಲ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿರುವಂಥದ್ದು, ಸಂವಿಧಾನಬದ್ಧವಾಗಿ ಬೇಕಾಗಿರುವಂಥ ಶಕ್ತಿಯನ್ನು ಕೊಡಬೇಕಾಗಿರೋ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ನೀವು ಕೊಡ್ತಾ ಇಲ್ಲ ಅಂತ ಎಚ್ಚರಿಸೋ ಕೆಲಸಕ್ಕೋಸ್ಕರ ನಾವು ಇವತ್ತು ಬಂದಿದ್ದೇವೆ. ಇಷ್ಟು ದಿವಸ ತಡ್ಕೊಂಡಿದ್ವಿ. ಈ ಯೂಟ್ಯೂಬರ್ಸ್ಗಳ ಹಾವಳಿ ನಮಗೆ ತಡ್ಕೊಳಕ್ಕಾಗಲಿಲ್ಲ. ಏನೋ ತನಿಖೆ ಮಾತ್ರ ನಡೀತಿದೆ ಅಂತ ಅನ್ಕೊಳ್ತಿದ್ವಿ, ಈ ರೀತಿ ಒಂದು ಷಡ್ಯಂತ್ರ ನಡೀತಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಿಂದೂ ಸಮಾಜಕ್ಕೆ ಗೊತ್ತಾಯ್ತು, ಅದಕ್ಕೋಸ್ಕರ ಬಂದ್ವಿ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ರು ಷಡ್ಯಂತ್ರ ಗೊತ್ತಾಗ್ತಾ ಇದೆ, ಎಲ್ಲರನ್ನು ಕೂಡ ಬಹಿರಂಗ ಪಡಿಸ್ತೀವಿ ಅಂತೇಳಿ.
ಷಡ್ಯಂತ್ರ ನಿಮಗೆ ಗೊತ್ತಾಗಿದೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಆದರೆ ಏನು ಕ್ರಮ ತಗೊಂಡಿದ್ದೀರಿ? ಷಡ್ಯಂತ್ರ ಮಾಡ್ತಾ ಇರೋವಂಥ, ಈ ಷಡ್ಯಂತ್ರ ರೂಪಿಸಿರುವಂಥ ಹಿನ್ನೆಲೆಗಾರ ಯಾರಿದ್ದಾರೆ ಅವರೆಲ್ಲ ಒಬ್ಬರನ್ನಾರು ಬಂಧನ ಮಾಡಿದ್ದೀರಾ? ಇವತ್ತು ನಾವೆಲ್ಲ ನಿಮಗೆ ಹೇಳಿದ ತಕ್ಷಣ ನಿಮಗೆ ನಾವು ರಾಜಕಾರಣ ಮಾಡಿದ್ವಿ ಅಂತ ಅನಿಸ್ತಾ ಇದೆ. ನೀವು ಮಾಡಿದ ಇಷ್ಟು ದಿವಸ ಏನು ಹಾಗಾದರೆ ರಾಜ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಬಗ್ಗೆ ನಿಮಗೆ ಧರ್ಮಸ್ಥಳದ ಬಗ್ಗೆ ನಿಮಗೆ ಬಹಳ ಪ್ರೀತಿ ಗೌರವ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಭಕ್ತಿ ಇದೆ. ಆದರೆ ಈ ಕೃತ್ಯಗಳು ನಡೆದಾಗ ಯಾಕೆ ಸುಮ್ಮನೆ ಇದ್ರಿ ತಾವು ಅಂತ ಒಂದು ಬಹಳ ನೋವಿನಿಂದ ನಿಮಗೆ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸುತ್ತೆ ನನಗೆ. ಬಹಳ ನೋವಿನಿಂದ ಈ ರೀತಿಯ ಒಂದು ಷಡ್ಯಂತ್ರ, ಈ ರೀತಿಯ ಒಂದು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥ ಕೆಲಸ ಏನು ನಡೀತಿದೆಯಲ್ಲ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿದೆಲ್ಲದು, ಇದರ ಭಾವನೆಗಳನ್ನು ಹೊಡೆದಾಕುವಂಥ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಕಾರಣ ಆಯಿತು ಅಂತ ಹೇಳಿದ್ರೆ ನೀವು ಅದ್ರ ಬಗ್ಗೆ ಸುಮ್ಮನೆ ಇದ್ರಲ್ಲ ಅಂತ ನೋವು ಅಷ್ಟೇ ನನಗಿರೋಂಥದ್ದು.
ಯಾವ ಕೃತ್ಯಗಳು ಯಾವ ಕೃತ್ಯಗಳು ಎಸ್ ಇದು ಬಿಜೆಪಿ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ನಾಗೇಂದ್ರ ಬಾಬು, Republic Kannada, ದಕ್ಷಿಣ ಕನ್ನಡ ಜಿಲ್ಲೆ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಮುಸುಕುದಾರಿ ವ್ಯಕ್ತಿ ಹೇಳಿದ ಬಳಿಕ ಎಸ್ ಐ ಟಿ ತನಿಖಾ ತಂಡ ತನಿಖೆಯನ್ನ ಮಾಡೋದಕ್ಕೆ ಶುರುವಾಯಿತು. ಇದೆಲ್ಲದರ ನಡುವೆ ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖವಾಗ್ತಾ ಇದೆ ಅನ್ನುವ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಆದ್ರೆ ಇವತ್ತು ಬಿಜೆಪಿ ಬಹುತೇಕ ನಾಯಕರು ಧರ್ಮಸ್ಥಳಕ್ಕೆ ಬಂದು ಮಂಜುನಾಥನ ದರ್ಶನವನ್ನ ಮಾಡಿ ಧರ್ಮಸ್ಥಳದೊಂದಿಗೆ ನಾವಿದ್ದೀವಿ ಅಂತ ಹೇಳಿ ಒಂದು ಸಂದೇಶವನ್ನ ಸಾರಿದ ಬಳಿಕ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ಎಲ್ಲರೂ ಕೂಡ ತೆರಳಿದ್ದಾರೆ. ಈಗ ನಮ್ಮೊಂದಿಗೆ ಶಿವಮೊಗ್ಗ ನಗರದ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರೇ, ಅವ್ರನ್ನ ಮಾತಾಡ್ತಾ ಹೋಗ್ತೇನೆ. ಚನ್ನಬಸಪ್ಪ ಅವರೇ, ಇಷ್ಟು ದಿನ ಬೇಕಾಯ್ತಾ ನಿಮಗೆ ಇಲ್ಲಿಗೆ ಬರೋದಕ್ಕೆ ಅನ್ನುವ ಪ್ರಶ್ನೆಗಳು ಇವತ್ತು ಸಾರ್ವಜನಿಕರು ಮಾಡ್ತಿದ್ದಾರೆ. ಇಷ್ಟು ದಿನ ಯಾಕೆ ಬರ್ಲಿಲ್ಲ, ಯಾಕೆ ತಡ ಮಾಡಿದ್ರು, ಈಗ ಬಂದಿದ್ದಾರೆ, ಏನ್ ವಿಚಾರ ಅಂತ?
ಹಿಂದೂ ಸಮಾಜ ಅತ್ಯಂತ ಸಹಿಷ್ಣುತೆ ಸಮಾಜ ಇದು. ಅನೇಕ ಸಂಗತಿಗಳನ್ನು ಸಹಿಸಿಕೊಳ್ಳುತ್ತೆ, ಆದರೆ ಒಪ್ಕೊಳ್ಳೋದಿಲ್ಲ. ಸಹಿಷ್ಣುತೆಗೆ ಒಪ್ಕೊಳ್ಳುವಿಕೆಗೆ ಬಹಳ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ನೋಡೋಣ ಎಲ್ಲಿವರೆಗೂ ಏನು ಮಾಡ್ತಾರೆ ಅಂತ ಹೇಳಿ. ಈಗ ಗೊತ್ತಾಯಿತು, ನಮ್ಮ ತಾಳ್ಮೆ ಕಟ್ಟೆನೂ ಒಡೀತು. ನಮ್ಮ ತಾಳ್ಮೆ ಕಟ್ಟೆ ಹೊಡಿಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರದ ಕ್ರಮಗಳು. ಎಸ್ ಐ ಟಿ ತನಿಖೆ ಬಗ್ಗೆ ನಮ್ಮ ತಕರಾರಿರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ವಿ ನಾವು. ಆದರೆ ಇಡೀ ಹಿಂದೂ ಸಮಾಜಕ್ಕೆ ಕಳಂಕ ಬರೋ ರೀತಿ ಒಳಗಡೆ, ಹಿಂದೂ ಸಮಾಜದ ವ್ಯವಸ್ಥೆಯನ್ನು ಉದ್ವಸ್ತಗೊಳಿಸೋ ರೀತಿ ಒಳಗಡೆ ಈ ಒಂದು ನೆಪ ಮಾ ಇಟ್ಕೊಂಡು ಇಡೀ ವಾತಾವರಣ ಹಾಳು ಮಾಡುವಂಥ ಕೆಲಸ ಮಾಡ್ತಿದಾರಲ್ಲ, ಹಾಗಾಗಿ ನಾವು ಅದನ್ನು ಇವತ್ತು ಜಾಗೃತಿ ಮಾಡುವಂಥ ಕೆಲಸಕ್ಕೆ ನಾವು ಬಂದಿದ್ದೇವೆ. ನೋವನ್ನು ತಡ್ಕೊಳ್ಳೋಕ್ಕೋಸ್ಕರ ಬಂದಿದ್ದೇವೆ. ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಪ್ಪ ಭಗವಂತ.
ಕಾಂಗ್ರೆಸ್ ನಾಯಕರೇ ಹೇಳ್ತಿದ್ದಾರೆ ರಾಜಕೀಯ ಮಾಡೋದಕ್ಕೆ ಬಂದಿದ್ದಾರೆ ಇಲ್ಲಿ ಅಂತ.
ರಾಜಕಾರಣ ರಾಜಕಾರಣ ಮಾಡೋಕ್ಕೆ ಇದ್ರಲ್ಲಿ ಮಾಡಬೇಕಾ ನಾವು? ರಾಜಕಾರಣ ಮಾಡೋಕ್ಕೆ ನಮಗೆ ಬೇರೆ ಬೇರೆ ಜಾಗಗಳಿದೆ, ನೀವು ಮಾಡಬಾರ್ದಂಥ ಅನಾಚಾರಗಳು ಅನೇಕ ಸಂಗತಿಗಳಿದೆ, ಅದ್ರ ಬಗ್ಗೆ ನಾವು ಈಗ ಮಾಡ್ತಾ ಇದ್ದೇವೆ, ಅದು ಬೇರೆ. ಈ ವಿಷಯದಲ್ಲಿ ನಾವು ರಾಜಕಾರಣ ಮಾಡ್ತಾ ಇಲ್ಲ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗಿರುವಂಥದ್ದು, ಸಂವಿಧಾನಬದ್ಧವಾಗಿ ಬೇಕಾಗಿರುವಂಥ ಶಕ್ತಿಯನ್ನು ಕೊಡಬೇಕಾಗಿರೋ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ನೀವು ಕೊಡ್ತಾ ಇಲ್ಲ ಅಂತ ಎಚ್ಚರಿಸೋ ಕೆಲಸಕ್ಕೋಸ್ಕರ ನಾವು ಇವತ್ತು ಬಂದಿದ್ದೇವೆ. ಇಷ್ಟು ದಿವಸ ತಡ್ಕೊಂಡಿದ್ವಿ, ಈ ಯೂಟ್ಯೂಬರ್ಸ್ಗಳ ಹಾವಳಿ ನಮಗೆ ತಡ್ಕೊಳಕ್ಕಾಗಲಿಲ್ಲ. ಏನೋ ತನಿಖೆ ಮಾತ್ರ ನಡೀತಿದೆ ಅಂತ ಅನ್ಕೊಳ್ತಿದ್ವಿ, ಈ ರೀತಿ ಒಂದು ಷಡ್ಯಂತ್ರ ನಡೀತಿದೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಿಂದೂ ಸಮಾಜಕ್ಕೆ ಗೊತ್ತಾಯ್ತು, ಅದಕ್ಕೋಸ್ಕರ ಬಂದ್ವಿ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ರು ಷಡ್ಯಂತ್ರ ಗೊತ್ತಾಗ್ತಾ ಇದೆ, ಎಲ್ಲರನ್ನು ಕೂಡ ಬಹಿರಂಗ ಪಡಿಸ್ತೀವಿ ಅಂತೇಳಿ.
ಷಡ್ಯಂತ್ರ ನಿಮಗೆ ಗೊತ್ತಾಗಿದೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಆದರೆ ಏನು ಕ್ರಮ ತಗೊಂಡಿದ್ದೀರಿ? ಷಡ್ಯಂತ್ರ ಮಾಡ್ತಾ ಇರೋವಂಥ, ಈ ಷಡ್ಯಂತ್ರ ರೂಪಿಸಿರುವಂಥ ಹಿನ್ನೆಲೆಗಾರ ಯಾರಿದ್ದಾರೆ ಅವರೆಲ್ಲ ಒಬ್ಬರನ್ನಾರು ಬಂಧನ ಮಾಡಿದ್ದೀರಾ? ಇವತ್ತು ನಾವೆಲ್ಲ ನಿಮಗೆ ಹೇಳಿದ ತಕ್ಷಣ ನಿಮಗೆ ನಾವು ರಾಜಕಾರಣ ಮಾಡಿದ್ವಿ ಅಂತ ಅನಿಸ್ತಾ ಇದೆ. ನೀವು ಮಾಡಿದ ಇಷ್ಟು ದಿವಸ ಏನು ಹಾಗಾದರೆ ರಾಜ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಬಗ್ಗೆ ನಿಮಗೆ ಧರ್ಮಸ್ಥಳದ ಬಗ್ಗೆ ನಿಮಗೆ ಬಹಳ ಪ್ರೀತಿ ಗೌರವ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಭಕ್ತಿ ಇದೆ. ಆದರೆ ಈ ಕೃತ್ಯಗಳು ನಡೆದಾಗ ಯಾಕೆ ಸುಮ್ಮನೆ ಇದ್ರಿ ತಾವು ಅಂತ ಒಂದು ಬಹಳ ನೋವಿನಿಂದ ನಿಮಗೆ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸುತ್ತೆ ನನಗೆ. ಬಹಳ ನೋವಿನಿಂದ ಈ ರೀತಿಯ ಒಂದು ಷಡ್ಯಂತ್ರ, ಈ ರೀತಿಯ ಒಂದು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥ ಕೆಲಸ ಏನು ನಡೀತಿದೆಯಲ್ಲ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿದೆಲ್ಲದು, ಇದರ ಭಾವನೆಗಳನ್ನು ಹೊಡೆದಾಕುವಂಥ ಕೆಲಸ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಕಾರಣ ಆಯಿತು ಅಂತ ಹೇಳಿದ್ರೆ ನೀವು ಅದ್ರ ಬಗ್ಗೆ ಸುಮ್ಮನಿದ್ರಲ್ಲ ಅಂತ ನೋವು ಅಷ್ಟೇ ನನಗಿರುವಂಥದ್ದು.
ಯಾವ ಕೃತ್ಯಗಳು ಯಾವ ಕೃತ್ಯಗಳು? ಎಸ್, ಇದು ಬಿಜೆಪಿ ಶಾಸಕರಾಗಿರುವಂತಹ ಚನ್ನಬಸಪ್ಪ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ನಾಗೇಂದ್ರ ಬಾಬು, Republic Kannada, ದಕ್ಷಿಣ ಕನ್ನಡ ಜಿಲ್ಲೆ.